ಹೊರಗಡೆ 100% ನಿಮಗೆ ಪ್ರಪೋಸಲ್ಸು ಅಥವಾ ಲವ್ವು, ಕ್ರಶ್ಶು ಇದ್ದೇ ಇಲ್ಲ ಅಂತ ಹೇಳಂಗೆ ಇಲ್ಲ. ನೀವು ಮಾಡಲಿಲ್ಲ ಅಂದರೂ ಮೇ ಬಿ ಮಾಡಿರ್ತಾರೆ. ಇಲ್ಲೇನಾದರೂ ಲವ್ ಗಿವ್ ಇತ್ತಾ ಸರ್, ಹೆಂಗೆ ಅಂತ?
ಎಲ್ಲಿ ಮ್ಯಾಮ್?
ಅಂದರೆ ನೀವು ಒಳಗೆ ಹೋಗೋ ಮುಂಚೆ ಈ ಹೊರಗಡೆ
ಇಲ್ಲ ಇಲ್ಲ, ಹೊರಗಡೆ ಏನೂ ಇರಲಿಲ್ಲ.
ಕ್ರಶ್
ಬಟ್ ಇಲ್ಲ, ಈಗ ಸದ್ಯಕ್ಕೆ ಆಲ್ಮೋಸ್ಟ್ 2 ಇಯರ್ಸ್ ಆಯಿತು.
ಹಾಂ
ಒಂದು ಮುಂಚೆ ಒಂದು ರಿಲೇಷನ್ಶಿಪ್ಪಲ್ಲಿದ್ದೆ, ಬಟ್ ಅದರ್ ದ್ಯಾನ್ that ಎಂಥದ್ದು ಇರಲಿಲ್ಲ ಈಗ ಸದ್ಯಕ್ಕೆ.
ಎಂಥದ್ದು ಇಲ್ಲ, ಡೈರೆಕ್ಟ್ ಮದುವೆ ಆಗಿದೆ.
ಇಲ್ಲ, ಲೈಫ್ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೆ, ಬೇರೆ ಕೆಲಸಗಳು ಜಾಸ್ತಿ ಇತ್ತು, ಕರಿಯರ್ ಬಗ್ಗೆ ಫೋಕಸ್ ಮಾಡೋದಿತ್ತು.
ಹಾಂ,
ಸೊ ಅದ್ರ ಕಡೆ ಅಷ್ಟು ಗಮನ ಹೋಗಿರಲಿಲ್ಲ.
ಓಕೆ, ಹೇಗಿರಬೇಕು ನೀವು ಮದುವೆ ಹುಡುಗಿ? ಯಾಕಂದರೆ ತುಂಬ ಚೆನ್ನಾಗಿದ್ದೀರಲ್ಲ, ತುಂಬ ಒಳ್ಳೆ ಹುಡುಗ.
ತುಂಬ ಒಳ್ಳೆ ಹುಡುಗ ಅಂತನಾ?
ಹಾಂ
ಇಲ್ಲ ಮ್ಯಾಮ್, ಆ ಥರ ಇಲ್ಲ. ನನ್ನ ಸ್ವಭಾವದವರೇ, ಲೈಕ್
ಹಾಂ, ಕಾಮಾಗಿ.
ಕಾಮಾಗಿ, at least career oriented, family oriented, maybe someone like that.
ಹ್ಞೂ, okay, S, ಸೂಪರಾಗಿ ಪ್ರೀತಿ ಗಳಿಸಿದ್ದೀರಾ, ಜನ ಪ್ರೀತಿ ಕೊಟ್ಟಿದ್ದಾರೆ. ಈ ಥರ ಎಲ್ಲರಿಗೂ ಸಿಗಲ್ಲ. ನೀವು ನೋಡಿ, ಕೆಲಸ ಬಿಟ್ಟು ದೇವರೇ ಎಲ್ಲನೂ ಮಾಡಿಸಿ ಒಂದು ಪ್ಲ್ಯಾನ್ ರೂಪಿಸ್ದಂಗಿತ್ತು. ಸಡನ್ನಾಗಿ ಈ ಥರ ಮೆಸೇಜ್ ಬರೋದು, ಹೋಗೋದು ಬಿಗ್ ಬಾಸ್ಗೆ ಕೆಲಸ ಬಿಟ್ಟದ ಸಂದರ್ಭದಲ್ಲಿ. ಹೋದರೂ ಕೂಡ ಇದ್ದಷ್ಟು ದಿನ ತುಂಬ ಚೆನ್ನಾಗಿ ಆಟ ಆಡಿಕೊಂಡು, ತುಂಬ ಮುದ್ದಾಗಿ, ತುಂಬ ಕ್ಯೂಟಾಗಿ ಎಲ್ಲರ ಜೊತೆ ಬೆರೆತು ಪ್ರೀತಿ ಗಳಿಸಿದ್ದೀರಾ, ಅಭಿಮಾನಿ ಬಳಗವನ್ನು ಸೃಷ್ಟಿ ಮಾಡಿಸ್ಕೊಂಡಿದ್ದೀರಾ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಸೊ ಹೋಗುವಾಗ ಆ್ಯಸ್ ಅ ಕಾಮನ್ ಮ್ಯಾನ್ ಹೋಗಿದ್ದೆ. ಈಗ ಬರುವಾಗ ಇಷ್ಟು ಜನ ಇಷ್ಟಪಡ್ತಿದ್ದಾರೆ ಆ್ಯಂಡ್ ದೊಡ್ಡ ಕುಟುಂಬನೇ ನನ್ನ ಜೊತೆ ಇದೆ ಅಂತ ಭಾವಿಸ್ತೀನಿ. I am so grateful. ಇಲ್ಲಿವರೆಗೂ ನನ್ನ ಕರ್ಕೊಂಬರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, because ಒಂದು 3 ವಾರಕ್ಕೆ ನಾನು ಹೊರಗೆ ಬಂದುಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿವರೆಗೂ ಬಂದಿದ್ದೀನಿ ಅಂದರೆ ಇನ್ನು ಮುಂದೆನೂ ನಾನು ಯಾವುದೇ ಪ್ರಾಜೆಕ್ಟಿಗೆ ಆಗಲಿ ಏನಕ್ಕೆ ಆಗಲಿ ಕೈ ಹಾಕಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಹೇಳಿ.
ಓಕೆ, what next ಕೊನೆಯದಾಗಿ?
What next? ಇಂಡಸ್ಟ್ರಿಲಿ ಆಪರ್ಚುನಿಟಿ ಬಂತು ಅಂದರೆ I definitely take it. Other than that ಈಗ ಏನು ಮಾಡ್ತಾಯಿದ್ದೀನಿ ಅದನ್ನೇ ಸದ್ಯಕ್ಕೆ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತೀನಿ.
100%.